ಎಲ್ಲ ನನ್ನ ಪ್ರೀತಿಯ ಸ್ವಾಭಿಮಾನಿ ಕನ್ನಡಿಗರೇ, ನಮಸ್ಕಾರ. ಇವತ್ತಿನ ವಿಚಾರ ಭಾಳ ಅದ್ಭುತವಾಗಿದೆ. ದಯವಿಟ್ಟು ಪೂರ್ತಿ ಕೇಳಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಅರ್ಧಂಬರ್ಧ ಕೇಳೋಕೆ ಹೋಗಬೇಡಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇನ್ನೆರಡು ವರ್ಷ ಆದರೆ 80 ವರ್ಷ ಆಗುತ್ತೆ. 80 ವರ್ಷ ಆದರೂ ಕೂಡ ಇವತ್ತು ಇನ್ನೂ ಎಷ್ಟೋ ಕೆಲಸಗಳು ಆಗಬೇಕಾಗಿದೆ. ಇನ್ನೂ ಒಂಥರ ನಾವು ಅಲ್ಪಸಂಖ್ಯಾತ ಥರ ಬದುಕ್ತಾ ಇದ್ದೀವಿ. ಸ್ವತಂತ್ರ ಯಾಕೆ ಬಂತು ನಮ್ಮ ದೇಶಕ್ಕೆ? ಸ್ವತಂತ್ರ ಯಾಕೆ ತಗೊಂಬಂದು ಇಷ್ಟೊಂದೆಲ್ಲ ಹೋರಾಟ ಮಾಡಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತಂದೇಳಿ 1947ರಲ್ಲಿ ಅವಾಗ ಹೋರಾಟ ಮಾಡಿ ನಮಗೆ 1947ರಲ್ಲಿ ಸ್ವಾತಂತ್ರ್ಯ ಬಂತು. ಆದರೆ ಇವತ್ತು ಬ್ರಿಟಿಷರು ನಮ್ಮ ದೇಶ ಬಿಟ್ಟು ಹೋದರು. ನಮ್ಮ ದೇಶ ಬಿಟ್ಟು ಹೋಗಬೇಕಾದ್ರೆ ನಮ್ಮ ದೇಶದಿಂದ ಏನು ತಗೊಂಡೋದ್ರು? ಅವ್ರು ಏನೂ ತಗೊಂಡು ಹೋಗಿಲ್ಲ. ಏನೋ ದುಡ್ಡು ಪಡ್ಡು ತಗೊಂಡು ಹೋಗಿರ್ಬೋದು. ಅದು ಬಿಟ್ಟರೆ ನಮ್ಮ ದೇಶದ ಸಂಪತ್ತನ್ನು, ನಮ್ಮ ದೇಶದ ಆಸ್ತಿಯನ್ನು ಏನೂ ತಗೊಂಡೋಗಿಲ್ಲ. ಎಲ್ಲ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಏನೂ ಮುಟ್ಟಿಲ್ಲ ಅವರು. ನಮ್ಮ ದೇಶದ ಆಸ್ತಿ ಎಲ್ಲ ಇಲ್ಲೇ ಇದೆ. ಯಾವುದೂ ಕೂಡ ಒಂದು ಇಂಚು ಕೂಡ ಇವತ್ತು ಈ ಬ್ರಿಟಿಷರು ತಗೊಂಡು ಹೋಗಿಲ್ಲ. ಆದರೆ ಇವತ್ತು ನಮ್ಮ ದೇಶದ ಈ ಕಿತ್ತೋಗಿರೋ ಕಚಡ ರಾಜಕಾರಣಿಗಳು ನಮ್ಮ ದೇಶದ ಪರಿಸರ ನಾಶನ ಮಾಡಿ ಹಾಕ್ತಾ ಇದ್ದಾರೆ. ಇವತ್ತು ಬ್ರಿಟಿಷರು ನೋಡಿ ಎಲ್ಲ ಬಿಟ್ಟೋಗಿದ್ದಾರೆ. ಒಂದು ಕೆರೆ ಮುಚ್ಚಲಿಲ್ಲ, ಒಂದು ಡ್ಯಾಮ್ ಮುಚ್ಚಲಿಲ್ಲ, ಒಂದು ಬಿಲ್ಡಿಂಗ್ ಕೂಡ ತಗೊಂಡೋಗ್ಲಿಲ್ಲ, ಒಂದು ಕೆರೆ ಕೂಡ ತಗೊಂಡೋಗ್ಲಿಲ್ಲ. ಆದರೆ ನಮ್ಮ ದೇಶದ ಇವತ್ತಿನ ಕಿತ್ತೋಗಿರೋ ರಾಜಕಾರಣಿಗಳು ಕೆರೆಗಳೆಲ್ಲ ಮುಚ್ಕೊಂಡ್ ಬರ್ತಾ ಇದ್ದಾರೆ. ಮತ್ತು ರೈತರ ಜಮೀನನ್ನು ಹಾಳು ಮಾಡ್ತಾ ಇದ್ದಾರೆ. ಬ್ರಿಟಿಷರೆಲ್ಲ ಇದನ್ನು ಮಾಡ್ತಾ ಇರೋದು ನಮ್ಮ ದೇಶದ ರಾಜಕಾರಣಿಗಳು. ಅವ್ರು ಹೇಳಿದ್ರು, ಬ್ರಿಟಿಷರು ಹೋಗ್ಬೇಕಾದ್ರೆ ಜವಾಹರ್ಲಾಲ್ ನೆಹರು ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ರು ಹೋಗ್ಬೇಕಾದ್ರೆ. ಬುಕ್ ಓದಿದ್ರೆ ಗೊತ್ತಾಗುತ್ತೆ. ನಾವಿವತ್ತು ನಿಮ್ಮ ದೇಶ ಬಿಟ್ಟು ಹೋಗ್ತೀವಿ, ಆದರೆ ಇವತ್ತಿಲಿಂದ ನೀವು ನೀವೇ ಕಿತ್ತಾಡಿ ಹೊಡೆದಾಡಿ ಸಾಯ್ತಾ ಇದ್ದೀರಿ. ನಾವಿವತ್ತು ಪ್ರತಿಯೊಂದು ಹೋರಾಟನೂ ಬ್ರಿಟಿಷರ ಜೊತೆಗೆ ಮಾಡ್ತಾ ಇಲ್ಲ, ಬ್ರಿಟಿಷರ ವಿರುದ್ಧ ಮಾಡ್ತಾ ಇಲ್ಲ, ಬ್ರಿಟಿಷರ ಜೊತೆಗೆ ಹೋರಾಟ ಮಾಡ್ತಾ ಇಲ್ಲ. ನಾವು ಹೋರಾಟ ಮಾಡಬೇಕಾಗಿರೋದು ನಮ್ಮವ್ರ ಜೊತೆಗೆ, ನಮ್ಮ ಅಣ್ಣ ತಮ್ಮದಿರ ಜೊತೆಗೆ, ನಮ್ಮ ಈ ಕಿತ್ತೋಗಿರೋ ರಾಜಕಾರಣಿಗಳ ಜೊತೆಗೆ. ಇವತ್ತು ಹಿಂದೆಗಡೆ ಕಾಣಿಸ್ತಾ ಇದೆ ನೋಡಿ ಕೆರೆ. ಇಂಥ ಕೆರೆಗಳು ಸುಮಾರು 300 ಚಿಲ್ಲರೆ ಕೆರೆಗಳನ್ನು ನಮ್ಮ ಈ ಕಿತ್ತೋಗಿರೋ ರಾಜಕಾರಣಿಗಳು ಒತ್ತುವರಿ ಮಾಡಿದ್ದಾರೆ, ಬ್ರಿಟಿಷರಲ್ಲ. ಮತ್ತು ಎಷ್ಟೊಂದು ಅರಣ್ಯ ನಾಶ ಮಾಡಿ ನಮ್ಮ ಈ ಕಿತ್ತೋಗಿರೋ ರಾಜಕಾರಣಿಗಳು ರೆಸಾರ್ಟ್ಗಳು ಮಾಡ್ಕೊಂಡಿದ್ದಾರೆ. ಎಲ್ಲ ಇವರೇ ಮಾಡ್ಕೊಂಡಿದ್ದಾರೆ, ಬ್ರಿಟಿಷರಲ್ಲ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಬ್ರಿಟಿಷರಲ್ಲ, ಶಾಲಾ ಕಾಲೇಜುಗಳಿರೋದು ಬ್ರಿಟಿಷರು ಅಲ್ಲ. ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಕಿತ್ತೋಗಿರೋ ರಾಜಕಾರಣಿಗಳು. ಅಲ್ಲಿ ಲಾಲೂ ಪ್ರಸಾದ್ ಯಾದವ್ ಮಾಡಿದರು, ಯಾವುದೋ ಮೇವು ಹಗರಣ, ಅದು ಬ್ರಿಟಿಷರೆಲ್ಲ ಮಾಡಿದ್ದು. ಲಾಲೂ ಪ್ರಸಾದ್ ಯಾದವ್ ನಮ್ಮ ದೇಶದವರೇ. ನಮ್ಮ ದೇಶದವರನ್ನೇ ನಮ್ದೇ ಕಿತ್ಕೊಂಡು ತಿಂತಾ ಇದಾರೆ. ಅಂದರೆ ಬ್ರಿಟಿಷರು ಇದ್ದಿದ್ರೆ ನಮ್ಮ ದೇಶದಲ್ಲಿ ನಿಜವಾಗ್ಲೂ ಇಂಥ ಪರಿಸ್ಥಿತಿ ನಮ್ಮ ಜನಗಳಿಗೆ ಬರ್ತಾ ಇರಲಿಲ್ಲ. ಬ್ರಿಟಿಷರು ಇಲ್ಲಿದ್ದಿದ್ರೆ ಜಾತಿಗಳು ಹುಟ್ಕೊಂತ ಇರಲಿಲ್ಲ. ಬ್ರಿಟಿಷರು ಇಲ್ಲಿದ್ದಿದ್ರೆ ನಾವು ಜಾತಿಗೋಸ್ಕರ, ಧರ್ಮಕ್ಕೋಸ್ಕರ, ಮೀಸಲಾತಿಗೋಸ್ಕರ ಯಾವುದು ಕಿತ್ತಾಡಂಗೆ ಇರಲಿಲ್ಲ. ಇವತ್ತು ನಮ್ಮ ದೇಶದ ರಾಜಕಾರಣಿಗಳು ಇವ್ರಿವ್ರ ವೋಟ್ ಬ್ಯಾಂಕಿಗೋಸ್ಕರ, ಇವ್ರಿವ್ರ ಅಧಿಕಾರಕ್ಕೋಸ್ಕರ, 5 ವರ್ಷದ ಅಧಿಕಾರಕ್ಕೋಸ್ಕರ, ಇವ್ರಿವರು ಮತ್ತು ಮಂತ್ರಿಗಿರಿಗೋಸ್ಕರ ಇವತ್ತು ಜಾತಿಗಳನ್ನು, ಧರ್ಮಗಳನ್ನು ತಂದಿಟ್ಟು ಆ ಜಾತಿಗಳ ಮೇಲೆ, ಆ ಜಾತಿಯನ್ನು ಸತ್ತೋದ್ರೆ ಆ ಹೆಣದ ಮೇಲೆ ಇವರು ರಾಜಕೀಯ ಮಾಡ್ತಾ ಇದ್ದಾರೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಬ್ರಿಟಿಷರು ಸರಿನಾ, ನಮ್ಮ ದೇಶದ ಕಿತ್ತೋಗಿರೋ ರಾಜಕಾರಣಿಗಳು ಸರಿನಾ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 80 ವರ್ಷ ಆಗ್ತಾ ಬಂದರೂ ಕೂಡ ನಾವಿನ್ನ ನನಗೆ ಅದು ಬೇಕು, ನನಗೆ ಆ ಮೀಸಲಾತಿ ಬೇಕು, ನನಗೆ ಈ ಮೀಸಲಾತಿ ಬೇಕು, ನನ್ನ ಜಾತಿಲಿ ಹಂಗಾಗ್ಬಿಟ್ಟಿದೆ, ನನ್ನ ಜಾತಿಲಿ ಹಿಂಗಾಗ್ಬಿಟ್ಟಿದೆ, ಅಳಿಸೋಗ್ಬಿಟ್ಟಿದೆ, ಹರಿದೋಗ್ಬಿಟ್ಟಿದೆ, ಈ ಥರ ಎಲ್ಲ ಹೋರಾಟ ಮಾಡ್ಕೊಂಡು ಪ್ರತಿಯೊಂದಕ್ಕೂ ಹೋರಾಟ ಮಾಡ್ಕೊಂಡು ಕುತ್ಕೋಬೇಕಾಗಿದೆ. ಮತ್ತು ಸ್ವಾತಂತ್ರ್ಯ ಬಂದಿರೋದಾದ್ರೆ ಏನಕ್ಕೆ, ಯಾವ ವಿಚಾರಕ್ಕೆ ಸ್ವಾತಂತ್ರ್ಯ ಬಂದಿದೆ, ಏನಕ್ಕೆ ಸ್ವಾತಂತ್ರ್ಯ ಬಂದಿದೆ? ಇವರು ರಾಜಕಾರಣಿಗಳು ಮಾತ್ರ ಉದ್ಧಾರ ಆಗಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ರಾಜಕಾರಣಿಗಳು ಮಾತ್ರ ನೋಡಿ ಎಂತೆಂಥ ಕೆರೆಗಳನ್ನು ಮುಚ್ಚಿದ್ದಾರೆ, ಎಂತೆಂಥ ರೈತರ ಜಮೀನನ್ನು ಇವತ್ತು ಹಾಳು ಮಾಡಿ ಲೇಔಟ್ ಮಾಡಿದ್ದಾರೆ. ಬ್ರಿಟಿಷರೆಲ್ಲ ಎಲ್ಲ ಕೆರೆಗಳನ್ನು ಸುಮಾರು 300 ಚಿಲ್ಲರೆ ಕೆರೆಗಳನ್ನು ಮುಚ್ಚಿ ಇವತ್ತು ರಾಜಕೀಯ ಮಾಡಿರೋದು ಬ್ರಿಟಿಷರಲ್ಲ, ನಮ್ಮ ದೇಶದ, ನಮ್ಮ ಕರ್ನಾಟಕದ ರಾಜಕಾರಣಿಗಳು. ಗೊತ್ತಾಯ್ತಾ? ಎಷ್ಟೊಂದು ರೈತರ ಜಮೀನು ಹಾಳು ಮಾಡಿ ಇವತ್ತು ಲೇಔಟ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಅದರಲ್ಲಿ ಸೈಟ್ಗಳು ಮಾಡ್ಕೊಂಡು ಅವರು ಉದ್ಧಾರ ಆಗ್ತಾ ಇದ್ದಾರೆ. ಬ್ರಿಟಿಷರು ಅಲ್ಲ, ನಮ್ಮ ರಾಜ್ಯದ ಕಿತ್ತೋಗಿರೋ ರಾಜಕಾರಣಿಗಳು. ಎಷ್ಟೊಂದೆಲ್ಲ ಹಗರಣಗಳು. ಮತ್ತು ಆಮೇಲೆ ನಮ್ಮ ಗಣಿಯಲ್ಲಿ ಲೂಟಿ ಮಾಡಿದ್ದಾರೆ, ಪರಿಸರ ಗುಡ್ಡಗಳನ್ನು ನಾಶನ ಮಾಡಿ ಹಾಕಿದ್ದಾರೆ. ಅದು ಬ್ರಿಟಿಷರಲ್ಲ, ನಮ್ಮ ದೇಶದ, ನಮ್ಮ ರಾಜ್ಯದ ಈ ಕಿತ್ತೋಗಿರೋ ರಾಜಕಾರಣಿಗಳು. ಬ್ರಿಟಿಷರು ಬಂದ್ಬಿಟ್ಟು ಈ ಏನು ನಮ್ಮ ಬಳ್ಳಾರಿ ಜಿಲ್ಲೆ ಗಣಿನಾಡು ಅಂತ ಹೇಳ್ತಾ ಇದೀವಲ್ಲ, ಅಲ್ಲೇನು ಗುಡ್ಡಗಳನ್ನು ಬಗ್ದಿದ್ದು ಬ್ರಿಟಿಷರು ಅಲ್ಲ, ನಮ್ಮ ರಾಜ್ಯದ ಕಿತ್ತೋಗಿರೋ ರಾಜಕಾರಣಿಗಳು. ಏನು ಭಯಪಡೋ ಅವಶ್ಯಕತೆ ಇಲ್ಲ. ರಾಜಕಾರಣಿಗಳು ಮಾಡಿರೋದು ಹೇಳ್ತಾ ಇದ್ದೀನಿ, ಎಲ್ಲ ರಾಜಕಾರಣಿಗಳು ಎಂಥಾರು ಇಂಥಾರಲ್ಲ. ಇವತ್ತು ನೀವು ಮಾತ್ರ ಉದ್ಧಾರ ಆಗಿದ್ದೀರ ಹೊರತು ಜನಗಳನ್ನು ಉದ್ಧಾರ ಮಾಡಿಲ್ಲ. ನಿಮ್ಮ ಹಿಂದೆ ಮುಂದೆ ಸುತ್ತಾಡೋ ಅವಿವೇಕಿಗಳನ್ನ ಉದ್ಧಾರ ಮಾಡಿದರ ಹೊರತು ನಮ್ಮ ಬಡವ್ರನ್ನಾಗಿರ್ಬೋದು, ಕೂಲಿ ಕಾರ್ಮಿಕರನ್ನಾಗಿರ್ಬೋದು, ಇನ್ನು ಹೇಳ್ತಿರಲ್ಲ ನೀವೆಲ್ಲ ಆ ದಲಿತರು ಅಲ್ಪಸಂಖ್ಯಾತರನ್ನ ನೀವು ಉದ್ಧಾರ ಮಾಡಿಲ್ಲ. ಇವತ್ತು ಒಂದು ಮನೆ, ಒಂದು ಬಡವನಿಗೆ ಒಂದು ಮನೆ ಕೊಡಬೇಕಪ್ಪ ಅಂದ್ರೂ ಅವನು ಲಕ್ಷಾಂತರ ರೂಪಾಯಿ ನಿಮಗೆ ಲಂಚ ಕೊಡಬೇಕು. ಹಂಗಂದ್ರು ಮಾತ್ರ ಇವತ್ತು ನೀವು ಆ ಬಡವನಿಗೆ ಮನೆ ಕೊಡ್ತಾಯಿದ್ರಿ. ಒಂದು ಕೆಲಸ ಆಗಬೇಕಪ್ಪ ಅಂದ್ರೂ ಕೂಡ ನಿಮಗೆ ಲಂಚ ಕೊಡಬೇಕು. ಲಂಚ ಯಾರಿಗೆ ಕೊಡಬೇಕು? ಅದು ನಮ್ಮ ರಾಜ್ಯದವ್ರಿಗೇನೆ, ನಮ್ಮ ಸರ್ಕಾರ ಅಧಿಕಾರಿಗಳಿಗೆ, ಬ್ರಿಟಿಷರಿಗಲ್ಲ. ಇವತ್ತು ಬ್ರಿಟಿಷರು ನಮ್ಮ ದೇಶ ಚೆನ್ನಾಗಿರಲಿ ಅಂತಂದು ಹೇಳ್ಬಿಟ್ಟು ನಮ್ಮ ದೇಶ ಬಿಟ್ಟು ಅವ್ರ ದೇಶಕ್ಕೆ ಅವ್ರು ಹೊಂಟೋದ್ರು. ಆದರೆ ಇಲ್ಲಿ ನಮ್ಮನ್ನು ಕಿತ್ಕೊಂಡು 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 ತಿಂತಾ ಇರೋದು ಬ್ರಿಟಿಷರು ಅಲ್ಲ, ನಮ್ಮ ದೇಶದ ಕಿತ್ತೋಗಿರೋ ರಾಜಕಾರಣಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು. ನಾವು ಸಾಕ್ತಾ ಇರೋದು ಕಿತ್ತೋಗಿರೋ ರಾಜಕಾರಣಿಗಳನ್ನು ಮತ್ತು ಈ ಸರ್ಕಾರಿ ಅಧಿಕಾರಿಗಳನ್ನು. ಅರ್ಥ ಮಾಡ್ಕೋಬೇಕಾಗಿದೆ. ಸತ್ತ ಪ್ರಜೆಗಳು ಸತ್ತಾಗೆ ಇರಬಾರ್ದು, ಬದುಕಬೇಕಾಗಿದೆ. ಬದುಕಿ ಬದುಕಿ ಪ್ರಶ್ನೆಯನ್ನು ಮಾಡಬೇಕಾಗಿದೆ. ಸತ್ತ ಪ್ರಜೆಗಳು ಸತ್ತಾಗೆ ಇದ್ದರೆ ನಾವು ಹಿಂಗೆ ಇರ್ಬತ್ತೆ, ಇದೇ ರೀತಿ ಬಾಯ್ ಬಡ್ಕೋಬೇಕಾಗಿದೆ. ಇವತ್ತು ಶಾಲಾ ಕಾಲೇಜುಗಳನ್ನು ನಮ್ಮ ಈ ರಾಜ್ಯದ ರಾಜಕಾರಣಿಗಳು ಎಷ್ಟು ರಾಜಕೀಯ ನಾಯಕರದ ಶಾಲಾ ಕಾಲೇಜುಗಳಿದ್ದಾವೆ, ಮೆಡಿಕಲ್ ಕಾಲೇಜುಗಳು ಅವ್ರದ್ದೇ, ದೊಡ್ಡ ದೊಡ್ಡ ಡಿಗ್ರಿ ಕಾಲೇಜುಗಳು ಅವ್ರದ್ದೇ. ಈ ಥರ ಎಲ್ಲ ಮಾಡ್ಕೊಂಡು ಇದು ಬ್ರಿಟಿಷರು ಮಾಡಿದ್ರ? ಬ್ರಿಟಿಷರು ಈ ಥರ ಮಾಡ್ಕೊಳ್ರಪ್ಪ ನೀವು ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ದೇಶ ಬಿಟ್ಟು ಹೋದ್ರ? ಇಷ್ಟೇ ಅರ್ಥ ಮಾಡ್ಕೊಳ್ಳಿ. ಬದಲಾವಣೆ ಆಗಿ, ಬದಲಾವಣೆ ಆದರೆ ಸತ್ತ ಪ್ರಜೆಗಳು ಬದುಕಿದ್ರೆ ಮಾತ್ರ ನಮಗೆ ಮುಂದಿನ ದಿವಸದಲ್ಲಿ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಭಾಳ ಚೆನ್ನಾಗಿರ್ತಾರೆ. ಇಲ್ಲಾಂದ್ರೆ ಇದೇ ಥರ ಸತ್ತ ಹಾಗೆ ಬದುಕಿದ್ದು ಸತ್ತಂಗೆ ಬದುಕಿದ್ರೆ ಏನು ಮಾಡೋಕ್ಕಾಗಲ್ಲ. ಹಿಂಗೆ ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡ್ಕೊಂಡು ಬದುಕಬೇಕಾಗಿದೆ. ಅದು ಯಾರ ಹತ್ರ? ನಮ್ಮ ಈ ರಾಜಕಾರಣಿಗಳ ಹತ್ರ ನಾವು ಹೋರಾಟ ಮಾಡಬೇಕಾಗಿರೋದು, ಬ್ರಿಟಿಷರ ವಿರುದ್ಧ ಅಲ್ಲ. ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಲ್ಲ, ಸ್ವತಂತ್ರ ಅಷ್ಟು ವರ್ಷ ಆಯ್ತು ಬಂದಿನ್ನ, ಇನ್ನು ನನಗೆ ಅದು ಬೇಕು, ಅದು ಒಳಗಿರೋ ಮೀಸಲಾತಿ ಬೇಕು, ಹೊರಗಿರೋ ಮೀಸಲಾತಿ ಬೇಕು, ಆ ಮೀಸಲಾತಿ ಬೇಕು, ಈ ಮೀಸಲಾತಿ ಬೇಕು. ಇನ್ನು ಬ್ರಿಟಿಷರು ಇದ್ದಿದ್ರೆ ನಮ್ಮ ದೇಶದಲ್ಲಿ ನಿಜವಾಗ್ಲೂ ಯಾರಿಗೂ ಏನು ಮೀಸಲಾತಿ ಇರ್ತಿರ್ಲಿಲ್ಲ, ಯಾವುದೇ ಜಾತಿಗಳು ಇರ್ತಾ ಇರಲಿಲ್ಲ, ಯಾವುದೇ ಧರ್ಮಗಳು ಇರ್ತಾ ಇರಲಿಲ್ಲ. ನಾವೆಲ್ಲ ಒಂದೇ ರೀತಿಲಿ ಅಣ್ತಮ್ಮಂದಿರಾಗಿ ಜೀವನ ಮಾಡಬಹುದಿತ್ತು ಏನೋ ಅನ್ನೋ ಒಂದು ಭಾವನೆ ಬರ್ತಾ ಇದೆ. ಆದರೆ ಬ್ರಿಟಿಷರಿಗಿಂತ ನಮ್ಮನ್ನು ಬಗ್ದು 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 ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇರೋದು ನಮ್ಮ ದೇಶದ, ನಮ್ಮ ರಾಜ್ಯದ ಈ ಕಿತ್ತೋಗಿರೋ ರಾಜಕಾರಣಿಗಳು. ಇದಕ್ಕೆ ನೀವು ಏನೇನು ಕಾಮೆಂಟ್ ಮಾಡ್ತೀರೋ ಗೊತ್ತಿಲ್ಲ, ಆದರೆ ಸತ್ತ ಪ್ರಜೆಗಳು ಎದ್ದಳ್ಳಿ ಎದ್ದಳ್ಳಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.